ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನ್ಯಾಯವಾಗಿ ನೀನು ಮಾಡುವ ಎಲ್ಲ ಕಾರ್ಯಗಳಿಗೆ ನನ್ನ ಬೆಂಬಲ ಖಂಡಿತವಾಗಿಯೂ ಇದೆ. ಚಿಂತಿಸಬೇಡ. ತನ್ನ ಕಾರ್ಯದಲ್ಲಿ, ತನ್ನ ಉದ್ದೇಶದಲ್ಲಿ ನಿನಗೆ ಸಂದೇಹ ಬೇಡ. ನೀನು ಕೈಯಿಗೆ ತೆಗೆದುಕೊಂಡಿರುವ ಕಾರ್ಯ ಕೇವಲ ಕಾರ್ಯ ಮಾತ್ರವಲ್ಲ, ಅದೊಂದು ಸಂಕಲ್ಪ. ನಿನ್ನ ಪೂರ್ಣ ಮನಸ್ಸನ್ನು, ಪೂರ್ಣ ಗಮನವನ್ನು ನೀಡು. ನಿನ್ನ ಬೆಳವಣಿಗೆಯಾಗುತ್ತದೆ. ನಿನ್ನ ಸುತ್ತ ಇರುವವರು ಯಾರೂ ಕೆಟ್ಟವರಲ್ಲ. ಅಜ್ಞಾನವೇ ಎಲ್ಲದಕ್ಕೂ ಕಾರಣ. ಅಸೂಯೆ ಒಬ್ಬ ವ್ಯಕ್ತಿಯನ್ನು ಕುರುಡನನ್ನಾಗಿಸಿಬಿಡುತ್ತದೆ. ಅವರ ಕಣ್ಣುಗಳನ್ನು ತೆರೆಯುವ ಕೆಲಸ ನಿನ್ನದಲ್ಲ. ಕಾಲಕ್ಕೆ ಅವರನ್ನು ಒಪ್ಪಿಸು. ಅನುಭವಗಳಿಂದ ಕಲಿಯುವವರು ಕಲಿಯುತ್ತಾರೆ. ತನ್ನ ಮೇಲೆ ನಿನ್ನ ಗಮನವನ್ನು ನೀನು ಹೆಚ್ಚಿಸಿಕೊಂಡರೆ ನೀನೇ ಸಕಾರಾತ್ಮಕತೆಯ ಮೂರ್ತಿಯಾಗುವೆ. ಎಲ್ಲ ಪರಿಸ್ಥಿತಿಗಳಲ್ಲಿ ನೀನು ಮಾಡಬಹುದಾದುದು ಏನು ಎಂಬುದು ಮಾತ್ರವೇ ನಿನ್ನ ಆದ್ಯತೆಯಾಗಿರಲಿ. ಜನರು ನಿನ್ನಿಂದ ನಿನ್ನ ಸ್ಥಾನವನ್ನು ಕಿತ್ತುಕೊಂಡು ತಾವು ವಿಜಯವನ್ನು ಪಡೆದಿರುವ ಹಾಗೆ ಅವರಿಗೆ ಅನಿಸಬಹುದು. ಅದರಲ್ಲಿ ಅವರಿಗೆ ನಕಲಿ ಸಂತೋಷ ಮತ್ತು ಹೆಮ್ಮೆಯೂ ಇರಬಹುದು. ನನ್ನ ಮಗುವೇ, ನಿಜವನ್ನು ತಿಳಿದುಕೋ. ನಿನಗೆ ನಾನು ನೀಡಿರುವ ಸ್ಥಾನವನ್ನು ನಿನ್ನಿಂದ ಕಿತ್ತುಕೊಳ್ಳಲು ಯಾರಿಗೂ ಸಾಧ್ಯವಿಲ್ಲ. ಎಲ್ಲ ಒಂದು ಒಳ್ಳೆಯ ಬದಲಾವಣೆಯಷ್ಟೇ. ಜನರ ನಕಲಿ ಮತ್ತು ತಾತ್ಕಾಲಿಕ ಸಂತೋಷವಲ್ಲ, ನಿನ್ನ ನಿಜವಾದ ಮತ್ತು ಶಾಶ್ವತವಾದ ಗೆಲುವು ಮಾತ್ರವೇ ನನಗೆ ಮುಖ್ಯ. ತನ್ನ ಮೇಲೆ, ನನ್ನ ಮೇಲೆ ದೃಢವಾದ ನಂಬಿಕೆಯನ್ನು ತೋರಿಸು. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.